ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ದಿನ ಸ್ತೋತ್ರದಿಂದ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Shanthala, ಮೈಂಡ್ ಮಂತ್ರ ಚಾನಲಿಂದ. ನಾನು ಈ ದಿನ ಬಾಣಂತಿಯರ ಆರೋಗ್ಯ ಮತ್ತು ಮಗುವಿನ ಆರೋಗ್ಯ ಹೇಗೆ, ಎಷ್ಟು ಪ್ರಾಮುಖ್ಯತೆ ಇದೆ ಜೀವನದಲ್ಲಿ ಅನ್ನೋದನ್ನು ಕೆಲವು ಅಂಶಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೋಬೇಕು ಅಂತಿದ್ದೀನಿ. ಮಗುವಿನ ಒಂದು ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಯಲ್ಲಿ ಬಾಣಂತಿ ಅಂದರೆ ಒಂದು ತಾಯಿಯ ಪಾತ್ರ ತುಂಬ ಇರುತ್ತೆ. ಮಗು ಆದಮೇಲೆ ನಾವು ಗರ್ಭಿಣಿಯರಿದ್ದಾಗ ನಮ್ಮ ಮೆದುಳು ಚಿಕ್ಕದಾಗಿರುತ್ತೆ ಸ್ವಲ್ಪ. ಆಮೇಲೆ ಮಗುವಿಗೆ ಜನನ ಆದಮೇಲೆ ನಮ್ಮ ಮೆದುಳು ಸ್ವಲ್ಪ ದೊಡ್ಡದಾಗತ್ತೆ. ಇದು ಒಬ್ಬ ಮಹಿಳೆಯಿಂದ ಒಬ್ಬ ಮಹಿಳೆಗೆ ಬೇರೆ ಬೇರೆ ರೀತಿಯಲ್ಲಿ ಇರಬಹುದು. ಆದರೆ ಇದು ಕೆಲವು ಅಂಶಗಳನ್ನು ನಮ್ಮ ದೇಹದಲ್ಲಿ ಬದಲಾವಣೆ ಮಾಡ್ತಾ ಇರುತ್ತೆ. ಕೆಲವರು ಅವರಿಗೆ ಗರ್ಭದಲ್ಲಿರುವಾಗ ಕೆಲವರು ಮಗುವಿನ ಬೆಳವಣಿಗೆಯಲ್ಲಿ ಯಾವುದೇ ಒಂದು ತೊಂದರೆ ಇರಲಿಲ್ಲ, ಪಾಪು ಚೆನ್ನಾಗಿ ಆಗಿದೆ ಎಲ್ಲ ಇದ್ದರೂ ಸಹ ಅವರು ಜನನ ಆದಮೇಲೆ ಗರ್ಭಿಣಿಯರ ದೇಹದಲ್ಲಿ ಕೆಲವೊಂದು ಅಂಶಗಳು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿರ್ತವೆ. ಯಾವುದು ಯಾವುದು ಅಂದರೆ ಈಸ್ಟ್ರೋಜನ್ ಅಂತ ಮತ್ತು ಪ್ರೊಜೆಸ್ಟ್ರಾನ್ ಅಂತ ಎರಡು ಹಾರ್ಮೋನ್ಗಳು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿರ್ತವೆ. ಅದರಿಂದನೇ ನಮ್ಮ ದೇಹದಲ್ಲಿ ಭಾವನೆಗಳ ಬದಲಾವಣೆ ಉಂಟಾಗ್ತಾ ಇರುತ್ತೆ. ಈ ಎರಡೂ ಹಾರ್ಮೋನ್ಗಳು ಏರುಪೇರಿಂದ ಮಗುವಿಗೆ ಜನನ ಆದಮೇಲೆ ತಾಯಿಯ ಒಂದು ಸಂತೋಷ, ಆಮೇಲೆ ಆಸಕ್ತಿ, ದೇಹದಲ್ಲಿ ಶಕ್ತಿ ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಕುಗ್ಗಿರುತ್ತೆ. ಈ ಎರಡು ಹಾರ್ಮೋನ್ಗಳ ಪ್ರಮಾಣ ಕುಗ್ಗಿರುತ್ತೆ ಆವಾಗ. ಆ ಒಂದು ಕಾರಣದಿಂದ ನಾವು ಗರ್ಭಿಣಿಯರ ಇರುವಾಗ ಇರುವ ಶಕ್ತಿ ಮಗು ಆದಮೇಲೆ ಇರಲ್ಲ. ಆಗ ನಮಗೆ ಬೇರೆಯವರ ಸಹಾಯ ನಿಜವಾಗ್ಲೂ ಬೇಕಾಗತ್ತೆ. ಮಗು ಆದಮೇಲೆ ಒಬ್ಬ ಮಹಿಳೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸ್ವಲ್ಪ ಸೂಕ್ಷ್ಮ ಮನಸ್ಸಿನವರಾಗಿರ್ತಾರೆ. ಆಗ ನಮಗೆ ನಿಜವಾಗ್ಲೂ ಮನೆಯವರ ಸಹಕಾರ ಬೇಕೇ ಬೇಕು. ಬಾಣಂತಿಯರು ಅವರ ಆರೋಗ್ಯದ ಮೇಲೆ ನಿಜವಾಗ್ಲೂ ನಿಗಾ ಇಡಬೇಕು. ಮುಂಚೆ ಹೇಗಿರ್ತೀವೋ ಹಾಗೆ ಇರೋಕ್ಕೆ ಕೆಲವು ವಾರಗಳು ಇಲ್ಲ ಕೆಲವು ತಿಂಗಳುಗಳು ಕೆಲವರಿಗೆ ಇರೋಕ್ಕಾಗಲ್ಲ. ಎಲ್ಲ ಕೆಲಸ ಒಂದೇ ಸರಿ ಮಾಡಬೇಕು. ಮನೇಲಿ ಒಬ್ಬೊಬ್ಬರು ಅವ್ರದ್ದೇ ಆದ ಒಂದು ಸಮಯವನ್ನು ಪಾಲನೆ ಮಾಡ್ತಿರ್ತಾರೆ. ಬೆಳಗ್ಗೆ ಇಷ್ಟು ಗಂಟೆಗೆ ಸ್ನಾನ ಮಾಡಬೇಕು, ಇಷ್ಟು ಗಂಟೆಗೆಲ್ಲ ಬ್ರೇಕ್ಫಾಸ್ಟ್ ಅಂದರೆ ತಿಂಡಿ ಮುಗಿಸ್ಬಿಡ್ಬೇಕು, ಇಷ್ಟು ಗಂಟೆಗೆ ಎಲ್ಲರದು ಸ್ನಾನ ಆಗಿಬಿಡ್ಬೇಕು, ಪೂಜೆ ಮಾಡಬೇಕು, ಹೀಗೆ ಅವ್ರದ್ದೇ ಆದ ಒಂದು ಸಮಯವನ್ನು ನಿಗದಿ ಪಡಿಸ್ಕೊಂಡಿರ್ತಾರೆ. ಅದು ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ಬಾಣಂತನದಲ್ಲಿ ಮಹಿಳೆಯರಿಗೆ ತುಂಬ ಒಂದು ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಯಾಕೆ ಅಂದರೆ ನಾವು ದೈಹಿಕವಾಗಿ ನಿಶಕ್ತಿಯ ಇರ್ತೀವಿ ಆವಾಗ. ಸೊ ಆಗ ನಾವು ಮನೆಯವರ ಸಹಕಾರ ನಿಜವಾಗ್ಲೂ ಬೇಕು. ಇವಾಗ ಕೆಲವೊಂದು ಮಹಿಳೆಯರು ಯಾರೂ ಜೊತೆಗಿಲ್ಲ, ಮನೇಲಿ ನಾವು ಒಬ್ಬರೇ ಇದ್ದೀವಿ, ಹೇಗೆ ಮಗುನ ನೋಡ್ಕೊಳ್ಳೋದು, ಆ ಆತಂಕದಲ್ಲಿ ಇರ್ತಾರೆ. ಈಗ ತುಂಬ ಜನಗಳು ಒಬ್ಬ ತಾಯಿ ಆದಾಗ ದೈಹಿಕವಾಗಿ ನಿಶಕ್ತಿ ಇರುವಾಗ ನೀವು ಬೇರೆಯವರ ಸಹಾಯ ನಿಜವಾಗ್ಲೂ ಬೇಕಾಗತ್ತೆ. ಸೊ ಒಬ್ಬರನ್ನ ನೀವು ನೋಡ್ಕೊಳ್ಳೋಕೆ ಇಟ್ಕೊಳ್ಳೇಬೇಕು, ಇಲ್ಲ ನಿಮ್ಮ ಮನೆಯಲ್ಲಿ ಯಾರಿರ್ತಾರೋ ಅವರು ನೋಡ್ಕೋತಾರೆ. ನಿಮ್ಮ ಒಂದು ದೈಹಿಕ ಆರೋಗ್ಯ ತುಂಬ ಮುಖ್ಯ ಬಾಣಂತನದಲ್ಲಿ. ಈಗ ನೀವು ಏನು ಆಹಾರ ಸೇವಿಸ್ತೀರೋ, ನಿಮ್ಮ ಒಂದು ದೈಹಿಕವಾಗಿ ಯಾವ್ಯಾವ ಅಂಗಾಂಗಗಳು ನೀವು ಫೀಲ್ ಆಗ್ತೀರೋ, ಅಂದರೆ ನಾನು ತುಂಬ ವೀಕ್ ಇದ್ದೀನಿ, ನನ್ನ ಕೆಲಸನೇ ಮಾಡೋಕ್ಕಾಗ್ತಿಲ್ಲ, ಪಾಪುನ ಎತ್ಕೊಳ್ಳೋಕ್ಕೂ ಸಹ ಒಬ್ಬೊಬ್ಬರಿಗೆ ಶಕ್ತಿ ಇರಲ್ಲ. ಯಾಕಂದರೆ ಅವರ ದೇಹದಲ್ಲಿ ಹಲವಾರು ಬದಲಾವಣೆಗಳು ಆಗಿರುತ್ತೆ. ಅದು ತಾಯಿಯ ಒಂದು ದಿನಗಳು ಅಂದರೆ ಆ ಒಂದು 6 ತಿಂಗಳು ಇಲ್ಲ ಒಂದು ವರ್ಷ ಏನಿರುತ್ತೆ, ಆ ಫುಲ್ಲು ಮಗುವಿನ ಆರೈಕೆಯಲ್ಲಿ ಮತ್ತು ಅವರ ದೇಹದ ಆರೈಕೆಯಲ್ಲಿ ತಾಯಿ ಕಳಿಬೇಕು ಅಂತ ನನ್ನ ಒಂದು ಸಜೆಷನ್ ಎಲ್ಲರಿಗೂ, ಮಗು ಆದವರಿಗೆ. ಯಾಕೆ ಅಂದರೆ ನೀವು ಈ ಆರೈಕೆ ಅಂದರೆ ನೀವು ಏನು 2 ತಿಂಗಳು, 3 ತಿಂಗಳು, 6 ತಿಂಗಳು ನಿಮ್ಮ ಆರೈಕೆಯನ್ನು ನೀವು ಮಾಡ್ಕೊತೀರೋ ಅದರಿಂದ ನಿಮ್ಮ ಮತ್ತು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ತುಂಬ ಸದೃಢ ಆಗುತ್ತೆ. ಆ ಒಂದು ಆರೋಗ್ಯ ನಿಮ್ಮ ಮಗುವಿನ ಬೆಳವಣಿಗೆಯಲ್ಲೂ ಸಹ ಸಹಕಾರಿಯಾಗಿರುತ್ತೆ. ನೀವು ಆರೋಗ್ಯವಾಗಿ ಚೆನ್ನಾಗಿದ್ದರೆ ಮಗುವಿನ ಆರೋಗ್ಯ ಸಹ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆಲ್ಲರಿಗೂ ಗೊತ್ತು, ಮಗು ಆದಮೇಲೆ ತಾಯಿ ಮಗುವಿಗೆ ಹಾಲು ಕೊಡಬೇಕಾಗತ್ತೆ. ಟಿಲ್ 6 months, 6 ತಿಂಗಳವರೆಗೂ ಮಗುವಿಗೆ ಯಾವುದೇ ಒಂದು ಪದಾರ್ಥ ಕೊಡದೆ ಎದೆ ಹಾಲು ಕೊಡಬೇಕಾಗತ್ತೆ. ಆಗ ನೀವು ಎವ್ರಿ ಡೇ ಅಂದರೆ ದಿನಾಲೂ ಹಾಲು ಕೊಡುವಾಗ ನಿಮಗೆ ಶಕ್ತಿಯ ಅವಶ್ಯಕತೆ ಜಾಸ್ತಿ ಇರುತ್ತೆ. ಸೊ ನೀವು ಆದಷ್ಟು ಪೋಷಕಾಂಶಯುಕ್ತ ಆಹಾರವನ್ನು ನಿಜವಾಗ್ಲೂ ತಗೋಬೇಕು. ಅದು ಮನೆಯಲ್ಲಿ ತಯಾರಿಸಿದ ಆಹಾರ ಆಗಿರಬೇಕು ಒಂದು, ಆಮೇಲೆ ತುಂಬ ಕರೆದ ಪದಾರ್ಥಗಳು, ಆಮೇಲೆ ತುಂಬ ಖಾರ ಇರೋದು, ಹುಳಿ ಇರೋದು, ಉಪ್ಪಿರೋದು, ಹೀಗೆ ಎಕ್ಸ್ಟ್ರೀಮ್ ಇರೋದು ಬಿಟ್ಟು ನಿಮಗೆ ನಿಮ್ಮ ದೇಹಕ್ಕೆ ಸರಿ ಹೋಗುವಂಥ ಆಹಾರ ನೀವು ತಗೋತಾ ಇರಬೇಕು. ಅದರಿಂದ ಹಾಲಿನ ಉತ್ಪತ್ತಿ ಸಹ ಚೆನ್ನಾಗಿರುತ್ತೆ. ಯಾರು ಮಹಿಳೆಯರು ಹಾಲು ಕೊಡ್ತಾರೋ ಮಗುವಿಗೆ ಅವರ ದೇಹದ ಆರೋಗ್ಯ ಸಹ ಚೆನ್ನಾಗಿರುತ್ತೆ. ದೇಹದ ಆರೋಗ್ಯ ಚೆನ್ನಾಗಿದ್ದರೆ ಮನಸ್ಸಿನ ಆರೋಗ್ಯ ಅದರಿಂದ ಅದೇ ಸರಿ ಹೋಗುತ್ತೆ. ನೀವು ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಹಾಲು ಉತ್ಪತ್ತಿ ಆಗೋದು ಅಷ್ಟು ಸರಿಯಾಗಿ ಆಗಲ್ಲ. ಸೊ ನೀವು ಹಾಲು ಸರಿಯಾಗಿ ಮಗು ಕೊಡಲಿಲ್ಲ ಅಂದರೂ ನಿಮಗೂ ನನ್ನ ಹಾಲು ಕೊಡೋಕ್ಕಾಗ್ತಿಲ್ವಲ್ಲ, ನಾನು ಎಷ್ಟೋ ತಾಯಂದ್ರನ್ನ ನೋಡಿದ್ದೀನಿ, ನನಗೆ ಹಾಲು ಕೊಡೋಕ್ಕೆ ಸರಿಯಾಗಿ ಆಗ್ತಿಲ್ಲ, ಸರಿಯಾಗಿ ಹಾಲು ಉತ್ಪತ್ತಿ ಆಗ್ತಿಲ್ಲ. ಯಾಕೆ ಉತ್ಪತ್ತಿ ಆಗಲ್ಲ ಅಂದರೆ ಅದಕ್ಕೆ ವೈದ್ಯಕೀಯ ಕಾರಣಗಳು ಕೆಲವಿರ್ತವೆ, ಮಾನಸಿಕ ಕಾರಣಗಳಿಗೂ ಸಹ ಇರುತ್ತೆ ಹಾಲು ಚೆನ್ನಾಗಿ ಉತ್ಪತ್ತಿ ಆಗದೇ ಇರೋಕ್ಕೆ. ಸೊ ನೀವು ಮಾನಸಿಕವಾಗಿ ಸಮಾಧಾನವಾಗಿ ಶಕ್ತಿ ಇರಲ್ಲ ನಿಜವಾಗ್ಲೂ, ಒಂದು ಕೆಲವು ತಿಂಗಳವರೆಗೆ ನೀವು ನಿಜವಾಗ್ಲೂ ನಿಶಕ್ತಿಯಲ್ಲಿರ್ತೀರಿ. ಆದರೆ ನಿಮ್ಮ ಜೊತೆಗೆ ಮಗು ಇರುತ್ತೆ. ಸೊ ಅದರ ಆರೋಗ್ಯ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೀವು ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ನಿಮ್ಮ ದೇಹದ ಆರೋಗ್ಯ ಸಹ ಚೆನ್ನಾಗಿರುತ್ತೆ, ಹಾಲು ಚೆನ್ನಾಗಿ ಬರುತ್ತೆ. ಮಗು ಹಾಲು ಕುಡಿಸಿದ್ರೆ ಮಗುವಿಗೆ ಹಾಲಿನಿಂದ ತುಂಬ ಉಪಯೋಗಗಳು ನಿಜವಾಗ್ಲೂ ಇದೆ. ಎದೆ ಹಾಲು ಕುಡಿದಂತಹ ಮಕ್ಕಳು ನಿಜವಾಗ್ಲೂ ಆರೋಗ್ಯವಾಗಿ ಇರ್ತಾರೆ. ಆಮೇಲೆ ಅವರ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಕಂಪ್ಯಾರಿಟಿವ್ಲಿ ಬೇರೆಯವರಿಗೆ. ಇವಾಗ ಕೆಲವು ವೈದ್ಯಕೀಯ ಕಾರಣಗಳಿಂದ ಇಲ್ಲ ಏನೋ ಒಂದು ರೋಗದ ಸಮಸ್ಯೆಯಿಂದ ಕೆಲವು ತಾಯಂದಿರು ಹಾಲು ಕುಡ್ಸೋಕೆ ಆಗಲ್ಲ ಮಕ್ಕಳಿಗೆ, ಬೇರೆ ಎಲ್ಲ ಹಾಲೆಲ್ಲ ಕುಡಿಸ್ತಾರೆ. ಸೊ ಅದರಿಂದ ಅವ್ರಿಗೆ ನ್ಯೂಟ್ರಿಷಸ್ ಎಲ್ಲ ಆಗುತ್ತೆ. ಬಟ್ ತಾಯಿಯ ಹಾಲು ಕುಡಿದ ಮಕ್ಕಳು ಕಾಗ್ನಿಟಿವ್ ಅವ್ರದ್ದು ಅರಿವಿನ ಒಂದು ತಿಳುವಳಿಕೆ ಆಗಲಿ, ಯೋಚನಾ ಶಕ್ತಿ, ಮೋಟರ್ ಸ್ಕಿಲ್ಸ್ ಅಂತ ನಾವೇನು ಕರಿತೀವಿ, ನಮ್ಮ ಅಂಗಾಂಗಗಳು ಹೇಗೆ ಯೂಸ್ ಮಾಡಿಕೊಂಡು ನಾವು ಮುಂದೆ ಏನೆಲ್ಲ ಕಲಿಬೇಕಾಗಿರುತ್ತೋ ದೊಡ್ಡವರಾಗ್ತಾ ಆಗ್ತಾ ಆ ಎಲ್ಲ ಒಂದು ಸ್ಕಿಲ್ಸು, ಗ್ರಹಣದ ಶಕ್ತಿ ಎಲ್ಲ ಒಂದು ಏನು ನಮ್ಮ ದೈಹಿಕ ಬೆಳವಣಿಗೆಗೆ, ಮಾನಸಿಕ ಬೆಳವಣಿಗೆಗೆ, ಚುರುಕು ಇರೋಕ್ಕೆ ಎಲ್ಲದಕ್ಕೂ ಸಹ ಮಗುವಿಗೆ ನಿಜವಾಗ್ಲೂ ತಾಯಿ ಹಾಲು ಸಹಾಯ ಆಗುತ್ತೆ. ಸೊ ನೀವು ನಿಮ್ಮ ಮಗುವಿಗೆ 6 ತಿಂಗಳವರೆಗೂ ಯಾವುದೇ ಒಂದು ಬೇರೆ ಪದಾರ್ಥ ಕೊಡದೆ ಹಾಲು ಕುಡಿಸ್ಬೇಕು. ಚೆನ್ನಾಗಿ ಚೆನ್ನಾಗಿ ಹಾಲು ಕುಡಿಸಿದ್ರೆ ಅದರ ಆರೋಗ್ಯ ಸಹ ಸರಿಯಾಗಿರುತ್ತೆ. ನೀವು ಬೇಜಾರಲ್ಲಿದ್ದು ಖಿನ್ನತೆ, ಆತಂಕ, ಭಯ, ಯಾವುದೋ ಒಂದು ಸಮಸ್ಯೆಯನ್ನು ಯೋಚನೆ ಮಾಡಿಕೊಂಡಿದ್ದರೆ ನಿಮ್ಮ ದೇಹದ ಒಂದು ಏನು ಹಾಲಿನ ಉತ್ಪತ್ತಿ ಆಗ್ಬೋದು, ನಿಮ್ಮ ದೇಹದಲ್ಲಿರುವ ಕೆಲವು ಹಾರ್ಮೋನ್ಸ್ಗಳ ಏರುಪೇರಾಗ್ಬೋದು, ಇದೆಲ್ಲ ಸಹ ನಮ್ಮ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಏನು ನಾವು ಒಂದು ಸಮಯ ಇರುತ್ತೆ, 3 ತಿಂಗಳು ಬಾಣಂತನ ಅಂತ ಮಾಡ್ತಾರೆ, ಕೆಲವರೆಲ್ಲ 6 ತಿಂಗಳು ಮಾಡಿಸ್ಕೋತಾರೆ, ಹೀಗೆ ಅವ್ರವ್ರದ್ದೇ ಆದ ಒಂದು ತಿಂಗಳುಗಳು ಮಾಡ್ತಾರೆ, ಏನೂ ಇದಿಲ್ಲ. ಬಟ್ ಆವಾಗ ನಾವು ಹೇಗಿರಬೇಕು ಅಂದರೆ ನಮ್ಮ ಆಹಾರ ಪದ್ಧತಿ ನಿಜವಾಗ್ಲೂ ಚೆನ್ನಾಗಿರಬೇಕು. ಆಮೇಲೆ ಇವಾಗೆಲ್ಲ ವೈದ್ಯಕೀಯ ಒಂದು ಕ್ಷೇತ್ರದಲ್ಲಿ ತುಂಬ ಮುಂದುವರೆದಿದೆ. ನಾವು ಒಂದು ವಾರಕ್ಕೆಲ್ಲ ಸರಿ ಹೋಗ್ಬಿಡ್ತೀವಿ, ಓಡಾಡಿಬಿಡ್ಬೋದು, ಆಮೇಲೆ ಒಂದು ತಿಂಗಳಿಗೆಲ್ಲ ನಿಜವಾಗ್ಲೂ ಹಂಗೆ ಮಾಡಬೇಡಿ, ನಿಜವಾಗ್ಲೂ ಮಾಡಬೇಡಿ. ಇವಾಗ ವೈದ್ಯಕೀಯ ಕ್ಷೇತ್ರದಲ್ಲಿ ನಾವು ಮುಂದುವರೆದಿದ್ದೀವಿ, ತುಂಬ ಔಷಧಿಗಳು ನಮಗೆ ಸಹಕಾರಿಯಾಗಿದೆ, ಅದರಿಂದ ಬಲ ಬರುತ್ತೆ. ಆಮೇಲೆ ನಾವು ನಮ್ಮ ಕೆಲಸವನ್ನು ನಾವು ಮಾಡ್ಕೊಳ್ಳೋ ಥರ ಆಗ್ತಾಯಿದೆ, ಎಲ್ಲ ಸರಿ. ಆದರೆ ನಮ್ಮ ದೇಹ ಇವಾಗಿಂದಲ್ಲ, ಇದು ಎಷ್ಟೋ ವರ್ಷಗಳ ಹಿಂದಿಂದ ಇದೆ ಇಲ್ಲಿ. ಸೊ ನಮ್ಮ ದೇಹದಲ್ಲಿ ಒಂದು ಮಗು ಜನನ ಆದಮೇಲೆ ಹಲವಾರು ವ್ಯತ್ಯಾಸಗಳಾಗಿರುತ್ತೆ ಒಳಗಡೆ. ಅದು ಮತ್ತೆ ನಾರ್ಮಲ್ ಸ್ಟೇಜಿಗೆ ಬರೋಕ್ಕೆ ಕೆಲವು ತಿಂಗಳುಗಳು ಹಿಡಿಯುತ್ತೆ, ಕೆಲವರಲ್ಲಿ ಕೆಲವು ವರ್ಷಗಳೇ ಹಿಡಿಬೋದು ಅಂತ ರಿಸರ್ಚ್ ಎಲ್ಲ ರಿಸಲ್ಟ್ಸ್ ಬಂದಿದೆ. ಏನು ಅಂದರೆ ಒಬ್ಬ ಗರ್ಭಿಣಿ ತಾಯಿ ಆದಾಗ ಅವರ ಮತ್ತೆ ದೇಹ ಮುಂದಿನ ಸ್ಥಿತಿಗೆ ಬರಲು ಕೆಲವರಿಗೆ 2 ವರ್ಷ ಹಿಡಿಯುತ್ತೆ ಅಂತ ರಿಸಲ್ಟ್ಸ್ ಎಲ್ಲ ಬಂದಿದೆ. ಸೊ ನಾವು ಎಷ್ಟೇ ಏನೇ ಕೆಲಸ ಇರ್ಬೋದು, ಅದು ಎಷ್ಟೇ ಅರ್ಜೆಂಟ್ ಇರ್ಬೋದು, ನಮಗೆ ಮಗು ಆದಾಗ ಕೆಲವು ತಿಂಗಳುಗಳು ನಾವು ವಿಶ್ರಾಂತಿಯಲ್ಲಿದ್ದರೆ ಅದು ನಮಗೂ ಮತ್ತು ನಮ್ಮ ಮಗುವಿಗೂ ನಿಜವಾಗ್ಲೂ ಸಹಕಾರಿ. ಆಮೇಲೆ ಈ ಒಂದು ದೈಹಿಕ ಒಂದು ಏನು ಬದಲಾವಣೆ ಆಗಿರುತ್ತಲ್ಲ, ಅದು ಒಂದೇ ಸಾರಿ ನಾವು ಸರಿ ಮಾಡೋಕ್ಕಾಗಲ್ಲ. ಅದು ವಾರದಿಂದ ವಾರಕ್ಕೆ, ವಾರದಿಂದ ವಾರಕ್ಕೆ ಆ ಬದಲಾವಣೆ ಮತ್ತೆ ಸುಸ್ಥಿತಿಗೆ ಬರುತ್ತೆ. ನಮ್ಮ ಈಗ ಬಾಣಂತನದಲ್ಲಿ ನೀವು ನೋಡೋದಾದರೆ ಬೇಗ ಅಳು ಬರುತ್ತೆ, ಯಾವುದೋ ಒಂದು ಹಿಂದೆ ನಡೆದ ಅಹಿತಕರ ಘಟನೆಗಳು ನೆನಪು ಬರ್ಬೋದು, ಹಾಗೆ ಮತ್ತೆ ಮಗು ನೋಡಿ ಸಂತೋಷ ಆಗ್ಬೋದು. ಹೀಗೆ ತುಂಬ ಭಾವನೆಗಳಲ್ಲಿ ಏರುಪೇರು ಕಂಡುಬರುತ್ತೆ. ಅದು ಸಾಮಾನ್ಯ. ನೀವು ಅದ್ರ ಬಗ್ಗೆ ಆತಂಕ ಪಡಬೇಕಾದ ಯಾವುದೇ ಒಂದು ಸನ್ನಿವೇಶನ ಸೃಷ್ಟಿ ಮಾಡ್ಕೋಬೇಡಿ. ನಿಮಗೆ ನಿಶಕ್ತಿ ಇದ್ದರೆ ನಿಜವಾಗ್ಲೂ ಬೇರೆಯವರ ಸಹಕಾರ ತಗೊಳ್ಳಿ. ನಿಮಗೆ ಯಾವುದೇ ಒಂದು ಸಮಸ್ಯೆ ಕಾಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಹೇಳ್ಕೊಳ್ಳಿ. ಆಮೇಲೆ ಒಳ್ಳೆಯ ಆಹಾರ ಪದ್ಧತಿ ಇದ್ದರೆ ಆದಷ್ಟು ಬೇಗ ನಿಮ್ಮ ದೈಹಿಕ ಬಲ ನಿಮಗೆ ಮತ್ತೆ ವಾಪಸ್ ಬಂದುಬಿಡುತ್ತೆ. ಹಿಂದೆ ನೀವು ಹೇಗಿದ್ರಿ ಹಾಗೆ ಬರುತ್ತೆ. ಬಟ್ ಅದು ಕೆಲವು ವಾರಗಳಾಗ್ಬೋದು, ಕೆಲವರಿಗೆ ಕೆಲವು ತಿಂಗಳುಗಳಾಗ್ಬೋದು. ಆಮೇಲೆ ಇವಾಗ ನೀವು ನಿಮ್ಮೊಬ್ಬರದೇ ಕೆಲಸ ಅಲ್ಲ, ಮಗುವಿಗೂ ನೋಡ್ಕೋಬೇಕಾಗತ್ತೆ. ಇವಾಗ ಒಬ್ಬೊಬ್ಬರು ಮಲ್ಗೋದೇ ಇಲ್ಲ ಮಕ್ಕಳು, ರಾತ್ರಿ ಎಲ್ಲ ಮಲ್ಗಲ್ಲ, ಬೆಳಗ್ಗೆ ಮಲಗ್ತಾರೆ. ಸೊ ಆವಾಗ ನಿಮಗೆ ನಿದ್ದೆ ಇರಲ್ಲ. ಒಂದಲ್ಲ, ಅದು ಒಂದೊಂದಾಗೆ ಸಮಸ್ಯೆಗಳು ಇದ್ದೇ ಇರುತ್ತೆ. ಮಗು ಸ್ಕೂಲಿಗೆ ಹೋಗೋವರೆಗೂ, ಶಾಲೆಗೆ ಹೋಗೋವರೆಗೂ ನಿಮಗೆ ಇದ್ದೇ ಇರುತ್ತೆ. ಅದು ಏನು ಅಂದರೆ ತಾಯಿಯ ಪಾತ್ರ ನಿಮ್ಗೆ ಹಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಮಗು ಹಿಂಗಿದೆ ಅಂದರೆ ಇನ್ನೊಂದು 2 ದಿನಕ್ಕೆ ಆವಾಗಲೇ ಮಗುವಿನ ಒಂದು ಎಲ್ಲ ಚಟುವಟಿಕೆಗಳು ಬೇರೆ ಆಗಿರುತ್ತೆ. ಸೊ ಮಗು ಒಂದ್ಸರಿ ನಿದ್ದೆ ಮಾಡುತ್ತೆ, ಒಂದ್ಸರಿ ನಿದ್ದೆ ಮಾಡಲ್ಲ, ಒಂದ್ಸರಿ ಚೆನ್ನಾಗಿರುತ್ತೆ, ಹುಷಾರಾಗಿರುತ್ತೆ, ಒಂದ್ಸರಿ ಆಗಕ್ಕಾಗಲ್ಲ. ಹೀಗೆ ಅದು ಬೆಳವಣಿಗೆ ಆಗ್ತಾ ಆಗ್ತಾ ಒಂದು 3 ವರ್ಷ ಆಗೋವರೆಗೂ ಸಹ ಮಗು ಏನು ಅಂದರೆ ತಾಯಿಯ ಮೇಲೆ ತುಂಬ ಅವಲಂಬಿತವಾಗಿರುತ್ತೆ. ಅದಕ್ಕೆ ಏನು ಆದ್ರೂ ಸಹ ನಾವೇ ತಾಯಿಯಾಗಿ ಅವ್ರನ್ನ ನೋಡ್ಕೋಬೇಕಾಗತ್ತೆ. ಅದಕ್ಕೆ ನೋವಾಗಿದೆಯಾ, ಆಮೇಲೆ ಹಶುವಾಗ್ತಾ ಇದೆಯಾ, ನಿದ್ದೆ ಬರ್ತಾ ಇದೆಯಾ, ಏನು ಬೇಕು ಏನಿಲ್ಲ. ಮಾತು ಬಂದ ಮೇಲೆ ಸರಿ, ಮಾತು ಬರೋಕ್ಕಿಂತ ಮುಂಚೆ ತಾಯಿಯ ಮೇಲೇ ಎಲ್ಲ ಫುಲ್ ಅವಲಂಬಿತ ಆಗಿರುತ್ತೆ ಮಗು. ಸೊ ನಮ್ಮ ಜೊತೆಗೆ ನಮ್ಮ ಮಗುವಿನ ಆರೋಗ್ಯ ನಮ್ಮ ಮೇಲೆ ಇರುತ್ತೆ. ಸೊ ಆವಾಗ ನಮಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಆತಂಕ. ಆವಾಗಲೇ ಒಂದು ಮಗು ಮುಂಚೆ ಇದೆ, ಇದು ಎರಡನೇ ಮಗು ಅಂದರೆ ಸ್ವಲ್ಪ ಗೊತ್ತಿರುತ್ತೆ ಎಲ್ಲ, ಹೇಗೆ ಹ್ಯಾಂಡಲ್ ಮಾಡೋದು ಮಕ್ಕಳ ಜೊತೆಗೆ, ಯಾವಾಗ ನಿದ್ದೆ ಮಾಡೋದು, ಯಾವಾಗೆಲ್ಲ ಎದ್ದೇಳೋದು. ಹಿಂಗೆ ಮಕ್ಕಳು ಮಲಗ್ದಾಗೇ ನೀವು ಮಲ್ಕೊಂಬಿಡ್ಬೇಕು. ಮಕ್ಕಳು ಎದ್ದಾಗ ನೀವು ಅವರಿಗೆ ಸ್ವಲ್ಪ ಹಾಲು ಕುಡಿಸಿ ನಿಮ್ಮದೆಲ್ಲ ಕೆಲಸ ಮಾಡ್ಕೋಬೋದು. ಹೀಗೆ ಗೊತ್ತಿರುತ್ತೆ ಎರಡನೇ ಮಗು ಆದಾಗ. ಆದರೆ ಮೊದಲನೇ ಮಗು ಆದಾಗ ಬಹಳ ಮಹಿಳೆಯರಲ್ಲಿ ಖಿನ್ನತೆ, ಆತಂಕ, ಭಯ ಇರುತ್ತೆ.
ನನಗೆ ಶಕ್ತಿನೇ ಇಲ್ಲ, ನಾನು ಏನೂ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಾನು ಹಾಲು ಕುಡಿಸಿದ್ರೆ ಪಾಪುಗೆ ನಾನು ಹೆಂಗೆ ಕಾಣ್ತೀನೋ ಏನೋ, ಹೀಗೆ ಹಲವಾರು ಅವರು ಯೋಚನೆಗಳು ಬರ್ತಾ ಇರುತ್ತೆ ಅವ್ರ ತಲೆಯಲ್ಲಿ. ಅವರು ಮಗುವಿಗೆ ಜನನ ಕೊಟ್ಟಾಗ ಯಾವುದೇ ಒಂದು ಸಮಸ್ಯೆ ಬಗ್ಗೆ ಆತಂಕ ಪಡಬೇಡಿ. ಮಗು ಆದಮೇಲೆ ಇದೆಲ್ಲ ಸಾಮಾನ್ಯ ವಿಷಯ. ಕೆಲವು ತಿಂಗಳುಗಳಾದಮೇಲೆ, ಕೆಲವು ವರ್ಷಗಳಾದಮೇಲೆ ನಿಮ್ಮ ಮಗು ಸ್ವಲ್ಪ ದೊಡ್ಡದಾದಮೇಲೆ ನೀವು ನಿಜವಾಗ್ಲೂ ಮತ್ತೆ ಮುಂದಿನ ಥರ ಆಗ್ತೀರಾ. ಹೆಣ್ಮಕ್ಳಲ್ಲಿ ಇವಾಗ ಒಂದು ಭಯ ಕಾಡುತ್ತೆ, ಮಕ್ಕಳಾದಮೇಲೆ ನಮಗೆ ಟೈಮ್ ಇಲ್ಲ, ಮಕ್ಕಳಾದಮೇಲೆ ನಮಗೆ ಅಂತಲೇ ಏನು ಮಾಡಬೇಕು ಅಂತ ನಾವು ಯೋಚನೆ ಮಾಡೋದೇ ಬಿಟ್ಬಿಡ್ತೀವಿ. ಈ ಥರ ಎಲ್ಲ ತಪ್ಪು ಕಲ್ಪನೆಯಲ್ಲಿ ಕೆಲವರು ಇದ್ದಾರೆ. ಸೊ ಅದೆಲ್ಲ ಬೇಡ. ಸ್ವಲ್ಪ ಕೆಲವು ವಾರಗಳು, ತಿಂಗಳುಗಳು ಹಾಗಿರುತ್ತೆ, ಆಮೇಲೆ ಎಲ್ಲ ಅದರ ಸುಸ್ಥಿತಿಗೆ ಬರುತ್ತೆ. ಸೊ ಬಾಣಂತಿಯ ಆರೋಗ್ಯ ಮತ್ತು ಮಗುವಿನ ಆರೋಗ್ಯ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ ಯಾರದೇ ಜೀವನದಲ್ಲಿ. ಯಾವುದೇ ಒಂದು ಕುಟುಂಬದಲ್ಲಿ ಒಳ್ಳೆಯ ಆರೋಗ್ಯಕರ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮಕ್ಕಳು ಇದ್ದಾರೆ, ದೊಡ್ಡವರು ಇದ್ದಾರೆ ಅಂದರೆ ಅಲ್ಲಿ ತಾಯಿಯ ಪಾತ್ರ ತುಂಬ ದೊಡ್ಡದಿರುತ್ತೆ. ಅವರು ಅಷ್ಟು ಮುತುವರ್ಜಿಯಿಂದ ನೋಡ್ಕೊಂಡಿರ್ತಾರೆ. ಅದು ಏನೇ ಆಹಾರ ಕ್ರಮ ಇರಬಹುದು, ಯಾವುದೇ ಒಂದು ಅವರ ಇಲ್ಲೇ ಕರ್ನಾಟಕದಲ್ಲಿ ಅಂತಲ್ಲ, ಯಾವುದೇ ಬೇರೆ ರಾಜ್ಯದಲ್ಲಿರ್ಬೋದು, ಬೇರೆ ದೇಶದಲ್ಲಿರ್ಬೋದು, ಮಗು ಒಳ್ಳೆಯ ಸ್ಥಿತಿಯಲ್ಲಿದೆ ಅಂದರೆ ಅದಕ್ಕೆ ಕಾರಣ ಕುಟುಂಬ, ತಾಯಿ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರು ಮನೆಯಲ್ಲಿ ತಗೊಂಡಿರುವಂತಹ ಕೆಲವು ಆಚರಣೆಗಳು, ಅಂದರೆ ಮಾಡಿರುವಂತಹ ಯಾವಾಗ್ಲೂ ಯಾವುದೇ ಒಂದು ಸನ್ನಿವೇಶ ನಡೆದಾಗ ಅದನ್ನು ಸಕಾರಾತ್ಮಕವಾಗಿ ನೋಡಬೇಕು. ಸಮಸ್ಯೆನ ಬಗೆಹರಿಯೋಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಇಲ್ಲ ಅದನ್ನೇ ಯೋಚನೆ ಮಾಡ್ತಾ ನಾವು ಮಾನಸಿಕವಾಗಿ ಕುಗ್ಗಿದರೆ ಮನೆಯ ವಾತಾವರಣವೂ ಅದು ಚೇಂಜ್ ಆಗುತ್ತೆ, ಅದು ಮಗುವಿನ ಮೇಲೂ ಪರಿಣಾಮ ಬೀಳುತ್ತೆ. ಸೊ ಇದೆಲ್ಲ ಕೆಲವು ವಿಷಯಗಳು, ಆಹಾರ ಪದ್ಧತಿ ಇರ್ಬೋದು, ನಮ್ಮ ಜೀವನ ಶೈಲಿ ಇರ್ಬೋದು, ನಮ್ಮ ಭಾವನೆಗೆ ಹೇಗೆ ಸ್ಪಂದಿಸ್ತಾರೆ ಬೇರೆಯವರು ಅದ್ರ ಮೇಲೂ ಇರ್ಬೋದು, ಕುಟುಂಬ ಅದರಲ್ಲಿ ಎಲ್ಲ ವ್ಯಕ್ತಿಗಳನ್ನು ಇದರಲ್ಲಿ ಪಾತ್ರ ವಹಿಸಿರ್ತಾರೆ. ಯಾರ್ಯಾರು ಮಗುವಾಗಿರುತ್ತೋ ತಾಯಿಗೆ ಮನೆಯಲ್ಲಿರುವವರು ನಿಜವಾಗ್ಲೂ ಸಹಕಾರಿಯಾಗಿರಬೇಕು. ಯಾಕಂದರೆ ಮಹಿಳೆ ನಿಶಕ್ತಿಯಾಗಿರ್ತಾರೆ ಅವಾಗ. ದೈಹಿಕವಾಗಿಯೂ ಒಬ್ರದ್ದು ಸಹಾಯ ನಿಜವಾಗ್ಲೂ ಬೇಕಾಗಿರುತ್ತೆ, ಮಾನಸಿಕವಾಗಿಯೂ ಕೆಲವು ಅವರಿಗೆ ಬೇಕು ಒಬ್ಬರು ಹೇಳ್ಕೊಳ್ಳೋಕ್ಕೆ. ಅವ್ರಿಗೆ ನಂಗೆ ಆಗ್ತಾಯಿಲ್ಲ ಮಾಡೋಕ್ಕೆ, ಈ ಮಗು ಬೇರೆ ನಿದ್ದೆ ಮಾಡ್ತಾಯಿಲ್ಲ, ಬರೀ ಹಾಲು ಕುಡಿಸ್ಬೇಕು, ಹೀಗೆಲ್ಲ ಇರುತ್ತೆ ಅವ್ರದ್ದೇ ಆದ ಕೆಲವು ಏನು ಹೇಳ್ಕೊಳ್ಳೋಕ್ಕೆ. ಸೊ ಮನೆಯಲ್ಲಿರೋರು ಅವ್ರಿಗೆ ಮಾತಾಡಿಸ್ಬೇಕು, ಆದಷ್ಟು ವಿಶ್ರಾಂತಿ ಕೊಡಬೇಕು. ನಿಮಗೆ ಎಷ್ಟಾಗುತ್ತೋ ವಿಶ್ರಾಂತಿ ಮಾಡ್ಕೊಳ್ಳಿ. ನಿಮ್ಮದೇ ಆದ ಟೈಮ್ ಟೇಬಲನ್ನು ನಿಜವಾಗ್ಲೂ ಪ್ರಾಕ್ಟೀಸ್ ಮಾಡಬೇಡಿ. ಯಾಕೆ ಅಂದರೆ ಅದು ಕೆಲವೊಂದು ಸರಿ ಆಗಲ್ಲ.
ನೀವು ಈ ಇಷ್ಟು ಗಂಟೆಗೆ ಇದನ್ನು ಮಾಡಬೇಕಾಗಿತ್ತು, ನಾನು ಇಷ್ಟು ಗಂಟೆಗೆ ಇದನ್ನು ಮಾಡಬೇಕಾಗಿತ್ತು ಅಂತ ಇಟ್ಕೊಂಡಾಗ ನೀವು ಒಬ್ಬರೇ ಅಲ್ಲ, ಇವಾಗ ಮಗು ನಿಮ್ಮ ಜೊತೆ ಇರುತ್ತೆ. ಸೊ ಅದನ್ನು ಕೆಲವು ಸರಿ ಮಾಡೋಕ್ಕಾಗದೇ ಇದ್ದರೆ ಅದರಿಂದ ಮತ್ತೆ ನಿಮಗೆ ಬೇಜಾರು, ಖಿನ್ನತೆ, ಒಂಥರ ಅಯ್ಯೋ ಮಾಡಲಿಲ್ಲ ಅಂತ ಬೇಸರ, ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಇಂಟರ್ ಡಿಪೆಂಡೆಂಟ್. ಹೆಂಗೆ ಅಂದರೆ ನಿಮ್ಮ ಮೇಲೆ ಮಗು ಡಿಪೆಂಡ್ ಆಗಿರುತ್ತೆ, ಮಗು ಮೇಲೆ ನೀವು ಡಿಪೆಂಡ್ ಆಗಿರುತ್ತೆ. ಹೀಗೆ ಅವು ಅದನ್ನು ಆ ಮಗುನ ದೃಷ್ಟಿಯಲ್ಲಿಟ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಎಷ್ಟೇ ಏನೇ ಇದ್ದರೂ ಸಹ ಸಮಾಧಾನವಾಗಿ ಶಾಂತವಾಗಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮಗುವಿನ ಆರೋಗ್ಯ ನಿಮ್ಮ ಆರೋಗ್ಯ ಸಹ ತುಂಬ ಮುಖ್ಯ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಈ ಬಾಣಂತನದಲ್ಲಿ ನಾವು ಚೆನ್ನಾಗಿ ಆರೈಕೆ ಅಂದರೆ ಒಳ್ಳೆಯ ಆರೋಗ್ಯ, ಸುತ್ತಮುತ್ತಲಿನ ವಾತಾವರಣ ಚೆನ್ನಾಗಿ ಇಟ್ಕೊಳ್ಳೋದು. ಮನೇಲಿ ಯಾವುದೇ ಒಂದು ಸನ್ನಿವೇಶ ನಡೆದಾಗ ತುಂಬ ಯೋಚನೆ ಮಾಡದೆ ಶಾಂತವಾಗಿ ಎಲ್ಲ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡಿಕೊಂಡು ಮಗುವಿನ ಜೊತೆ ನಿಮ್ಮ ಆರೋಗ್ಯನ ನೋಡಿಕೊಂಡು ಚೆನ್ನಾಗಿರೋದು. ನಾನು ಬಾಣಂತನ ಮತ್ತು ಮಗುವಿನ ಯಾಕೆ ಈ ವಿಷಯವನ್ನು ತಗೊಂಡೆ ಅಂದರೆ, ಯಾವುದೇ ಒಂದು ಮಗುವಿನ ಮತ್ತು ರಾಷ್ಟ್ರದ ಪ್ರಜೆಯ ಆರೋಗ್ಯ ಮೊದಲಾಗೋದೇ ತಾಯಿಯಿಂದ. ತಾಯಿ ಮತ್ತು ಮಗು ಚೆನ್ನಾಗಿದ್ದರೆ ಎಲ್ಲ ಸುಸ್ಥಿತಿಯಲ್ಲಿರುತ್ತೆ ಅಂತ ನನಗನ್ಸುತ್ತೆ. ಅದಕ್ಕೆ ಈ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮತ್ತೆ ಒಂದು ಒಳ್ಳೆಯ ಮಾಹಿತಿ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. ತುಂಬ ಜನ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಕಮೆಂಟೆಲ್ಲ ಮಾಡಿದ್ದೀರಾ, ತುಂಬ ಜನ ಹಾರೈಸಿದ್ದೀರಾ, ಅದಕ್ಕೆಲ್ಲ ಧನ್ಯವಾದಗಳು. ಯಾವುದೇ ಒಂದು ಮಾಹಿತಿ ನನಗೆ ಸಂಪೂರ್ಣವಾಗಿ ನನಗೆ ಅದು ಗೊತ್ತಿಲ್ಲದೆ ಇದ್ದರೂ ಸಹ ಜೀವನಕ್ಕೆ ನಿಜವಾಗ್ಲೂ ಅವಶ್ಯಕತೆ ಇದೆ, ಇದರಿಂದ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅಂದರೆ ಸಹಾಯ ಆಗುತ್ತೆ ಅಂತ ನನಗನ್ಸಿದ್ದು ನಾನು ನಿಜವಾಗ್ಲೂ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ತುಂಬ ಹೃದಯದಿಂದ ನೋಡ್ತಾ ಇದ್ದೀರಾ. ನಾನು ಆಗಲೇ ಮುಂಚೆನೇ ನನ್ನ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನಾನೊಂದು ಸ್ತೋತ್ರ ಹೇಳಿದೆ. ಸೊ ಅದು ತಾಯಿ ಸ್ವರೂಪಿಣಿಯಾದ ದೇವಿಗೆ ನಾನು ಸ್ತೋತ್ರದಿಂದಲೇ ಮೊದಲು ಮಾಡಬೇಕು ನನ್ನ ವಿಡಿಯೋನ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಹೇಳಿದ್ದೀನಿ. ಯಾವುದೇ ಒಂದು ಶಕ್ತಿ ಸ್ವರೂಪ ಅಂತ ನಾವು ಏನು ಕರಿತೀವಿ, ಈ ಒಂದು ನಿಸರ್ಗವೇ ನನಗೆ ಒಂದೊಂದು ಸರಿ ಶಕ್ತಿ ರೂಪಿಣಿಯಾಗಿ ಕಾಣಿಸ್ತಾ ಇರುತ್ತೆ. ಯಾವುದೇ ದೇವರು ಅಂದರೆ ತಾಯಿಯ ಸ್ವರೂಪದಲ್ಲಿರ್ತಾರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು ಹೇಳಬೇಕು ಅಂತಲೇ ಇವತ್ತು ಸ್ತೋತ್ರದಿಂದ ನಾನು ಸ್ಟಾರ್ಟ್ ಮಾಡಿರೋದು. ತಾಯಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ, ಅದಕ್ಕೆ ನಾನು ತಾಯಿಯ ಒಂದು ಸ್ತೋತ್ರವನ್ನು ಹೇಳಿದೆ. ನಾರಾಯಣಿ ಸ್ವರೂಪರಾದ ಲಕ್ಷ್ಮೀ ದೇವಿದಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಇರ್ಬೋದು, ಇಲ್ಲ ಶೃಂಗೇರಿ ಶಾರದಾ ಮಾತೆ ಇರ್ಬೋದು, ಶ್ರೀಶೈಲ ಭ್ರಮರಾಂಬಿಕಾ ದೇವಿ ಇರ್ಬೋದು, ಯಾವುದೇ ಮಾತೆ ಇರ್ಬೋದು, ಅವ್ರಿಗೆಲ್ಲ ನಾನು ಇವತ್ತು ನೆನೆಸ್ಕೊಂಡು ಆ ಸ್ತೋತ್ರ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ ತಾಯಿಯ ಬಗ್ಗೆ ಮತ್ತು ಮಗುವಿನ ಬಗ್ಗೆ. ಈ ವಿಡಿಯೋ ಎಲ್ಲರಿಗೂ ಉಪಯೋಗ ಆಗಬೇಕು ಅಂತಲೇ ಶೇರ್ ಮಾಡ್ತಾಯಿದ್ದೀನಿ. ನಮಸ್ಕಾರಗಳು.